ಹಾಯ್ ಫ್ರೆಂಡ್ಸ್, ಇವಾಗ ತುಂಬ ಮಾತಾಡೋಕ್ಕೆ ಟೈಮ್ ಇಲ್ಲ. ಇವಾಗ ಒಂದು ಸಣ್ಣ ವೀಡಿಯೋ ಇದು. ಆ್ಯಕ್ಚುಲಿ ಅಲ್ಲಿ ಗೋಡೆ ಮೇಲೆ ನೋಡಿ, ಆರೆಂಜ್ ಗೋಡೆ ಮೇಲೆ ಒಂಥರ ಕಪ್ಪು ಕಾಣಿಸ್ತಾ ಇದೆಯಲ್ಲ ಮೇಲೆ, ಅಲ್ಲಿಗೆ ನಾನು ಇಲ್ಲಿ ಮೂರು ವಾಲ್ ಡಿಸೈನ್ ಅಂಟಿಸಿದ್ದೀನಲ್ಲ, ಇದು ಅಂಟಿಸ್ಬೇಕಾದ್ರೆ ಸ್ವಲ್ಪ ಮೇಲೆ ಅಂಟಿಸ್ಬಿಟ್ಟು ಕಿತ್ತಿದ್ದೆ. ಆವಾಗ ಅದ್ರದ್ದು ಗಮ್ಮಂಗೆ ಕಲೆಯಾಗಿ ಉಳ್ಕೊಂಡಿತ್ತು, ಸುಮಾರು ದಿನದಿಂದ ಹಾಗೆ ಇತ್ತು. ಒಂದಿನ ಸುಮ್ಮನೆ ಕೂತಿದ್ದಾಗ ಹಾಗೆ ಯೋಚನೆ ಮಾಡಿ ಒಂದು ಆರೆಂಜ್ ನೈಲ್ ಪಾಲಿಶ್ ಇದೆ, ಹಾಕಿ ನೋಡೋಣ ಗೋಡೆಗೆ, ಆವಾಗ ಸೇಮ್ ಪೇಂಟ್ ಥರ ಆಗುತ್ತೆ ಅಂದ್ಕೊಂಡು ಆ ನೈಲ್ ಪಾಲಿಶ್ನ ಗೋಡೆಗೆ ಹಾಕ್ದೆ. ಅದು ಆರೆಂಜ್ ಹೋಗಿ ಹೆಂಗೆಲ್ಲೋ ಕಾಣಿಸ್ತಾ ಇತ್ತು. ಎಂತ ಮಾಡೋದು ಅಂದ್ಬಿಟ್ಟು ಹಂಗೆ ಅದು ಹಸಿ ಇರಬೇಕಾದ್ರೇ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಒರೆಸ್ದೆ. ಒರೆಸ್ತಾ ಒರೆಸ್ತಾ ಆ ಗಮ್ ಸಮೇತ ಹೋಗ್ಬಿಡ್ತು ಫ್ರೆಂಡ್ಸ್. ಆ ಟಿಶ್ಯೂ ಪೇಪರಲ್ಲಿ ಒರೆಸ್ಬಿಟ್ಟು ಹಾಗೆ ಬಟ್ಟೆಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ವಲ್ಪ ಫೋರ್ಸಾಗಿ ಒರೆಸ್ದೆ ಆಯ್ತಾ. ಸೇಮ್ ಗೋಡೆ ಯಾವ ಥರ ಆರೆಂಜ್ ಕಲರ್ ಇತ್ತು ಅದೇ ಥರ ಆಗೋಯ್ತು. ಗಮ್ ಒಂಥರ ಗಮ್ ಥರ ಇತ್ತಾಯ್ತಾ. ನೋಡಿ, ನಿಮ್ಮನೇಲೂ ಯಾರಿಗಾದ್ರೂ ಈ ಥರ ಆಗಿದ್ರೆ ಗೋಡೆ ಮೇಲೆ ಟ್ರೈ ಮಾಡಿ ನೋಡಿ, ಉಪಯೋಗ ಆಗ್ಬೋದು. ಹಾಗೆ ಜೋರಂದರೆ ತುಂಬ ಫೋರ್ಸಾಗಿ ಒರೆಸ್ಬೇಡಿ, ಹಸಿ ಇರಬೇಕಾದ್ರೆ ಸ್ವಲ್ಪ ಲೈಟಾಗಿ ಒರೆಸಿ. ನನಗಂತೂ ಈ ಐಡಿಯಾ ವರ್ಕ್ ಆಗಿದೆ. ನೀವು.